ಹಾಯ್, ನಮಸ್ತೆ. ಅರುಣೋದಯ ಜ್ಯೋತಿಷ್ಯ ದರ್ಪಣ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ಒಂದೆರಡು ಮುಖ್ಯವಾಗಿರ್ತಕ್ಕಂತಹ ಅಂಶಗಳನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ, ತುಂಬ ಜನ ಫೋನ್ ಮಾಡ್ತಾರೆ, ತುಂಬ ಜನ ಫೋನ್ ಮಾಡಿದ್ದಾರೆ ನನಗೆ. ನಮಸ್ತೆ ಸರ್, ನಾನು ಸ್ವಲ್ಪ ಕೆಲವೊಂದು ಮುಖ್ಯವಾಗಿರ್ತಕ್ಕಂತಹ ಅಂಶಗಳನ್ನು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಅದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಅದಾದಮೇಲೆ ಬೇಕಾದರೆ ನಾನು ಯಾರಿಗಾದ್ರೂ ಒಂದಿಬ್ಬರಿಗೆ ಕನ್ಸಲ್ಟೇಷನ್ ಕೊಡ್ತೀನಿ. ತುಂಬ ಜನ ಕಾಲ್ ಮಾಡಿದ್ದಾರೆ ಜ್ಯೋತಿಷ್ಯ ಕೇಳಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಗುರುಗಳೇ, ರಾಶಿ ಭವಿಷ್ಯ ಹೇಳ ಕೇಳಿಸ್ಬೇಕಾಗಿತ್ತು ಅಂತ ಹೇಳ್ತಾರೆ. ಒಂದು ಏನೋ ಒಂಥರ ಅವ್ರಿಗೆ. ಸರಿ, ಫೀಸು ಅಂತಲೂ ಕೇಳೋದಿಲ್ಲ. ಆ್ಯಕ್ಚುಲಿ ನಾವು ಫೀಸ್ ಆಮೇಲೆ ಹಾಕ್ತೀವಿ ಸರ್, ನೀವು ಫಸ್ಟ್ ಹೇಳಿ ಸರ್ ಅಂತ ಕೆಲವರು ಅಂತಾರೆ, ಕೆಲವರು ಗುರುಗಳೇ ಅಂತಾರೆ. ಸರಿ, ಅವ್ರಿಗೇನೋ ಕಷ್ಟ ಇರುತ್ತೆ, ಏನೋ ಬಿಡು ಅಂತ ಹೇಳಿಬಿಟ್ಟು ನಾನು ಕೂಡ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ತೊಗೊಂಡ್ಬಿಟ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಫಸ್ಟು ಅವ್ರಿಗೇನು ಪ್ರಾಬ್ಲಮ್ ಆಗಿತ್ತು. ನನ್ನ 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 ಒಂದು ಪ್ರಿಡಿಕ್ಷನ್ ಯಾವ ಥರ ಇರುತ್ತೆ ಅಂದರೆ, ಅವ್ರಿಗೆ ಯಾವುದೇ ತರಹದ ಪ್ರಾಬ್ಲಮ್ ಹೇಳ್ಕೋಬಾರ್ದು. ನನ್ನ ನನ್ನ ನನಗೇನಾದರೂ ಕಾಲ್ ಬಂತು ಅಂದರೆ ಫಸ್ಟು ನಾನು ಹೇಳೋದು ಡೇಟ್ ಆಫ್ ಬರ್ತು ಟೈಮಿಂಗ್ಸು ಕೊಡಿ, ಯಾವುದೇ ಕಾರಣಕ್ಕೂ ನಿಮ್ಮ ಪ್ರಾಬ್ಲಮ್ಸ್ ಏನು ಹೇಳ್ಕೋಬಾರ್ದು, ನಾನು ಏನು ಕೇಳ್ತೀನೋ ಅದಕ್ಕೆ ಎಸ್ ಆರ್ ನೋ ಮಾತ್ರ ಹೇಳಿ ಅಂತ ಹೇಳ್ತೀನಿ. ಸೊ ಆ ಥರ ತೊಗೊಂಡ್ಬಿಟ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಆದಮೇಲೆ ಚಿಕ್ಕ ಚಿಕ್ಕ ಪರಿಹಾರ ನಾನು ಕೊಡೋದು. ತುಂಬ ಸರಳ ಪದ್ಧತಿಯಲ್ಲಿ ಇರುತ್ತೆ. ನಾನು ಉಂಗುರ ಹಾಕ್ಕೊಳ್ಳಿ, ರುದ್ರಾಕ್ಷಿ ಹಾಕ್ಕೊಳ್ಳಿ ಅಂತ ನಾನು ಯಾವತ್ತೂ ಕೂಡ ಇಲ್ಲಿ ತನಕನೂ ಈ ನನ್ನ ಒಂದು ಒಂಬತ್ತು ವರ್ಷದ ಒಂದು ಸರ್ವೀಸಲ್ಲಿ ನಾನು ಯಾವತ್ತೂ ಕೂಡ ನಾನು ಈ ಒಂದು ರುದ್ರಾಕ್ಷಿ ಅಥವಾ ಉಂಗುರ ಹಾಕ್ಕೊಳ್ಳಿ ಅಂತ ನಾನು ಯಾವತ್ತೂ ಯಾರಿಗೂ ಅಡ್ವೈಸ್ ಮಾಡಿಲ್ಲ. ನಾನು ಹೇಳ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಂಡಿರೋರು ತುಂಬ ಚ ತುಂಬ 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 ಚೆನ್ನಾಗಾಗಿದ್ದಾರೆ. ಸೊ ತುಂಬ ಈಗಲೂ ಕೂಡ ನನಗೆ ಒಂಬತ್ತು ವರ್ಷದ ಕೆಳಗಡೆ ಪರಿಚಯ ಆಗಿರೋರು ಕೂಡ ಈಗಲೂ ನನಗೆ ಕಾಂಟ್ಯಾಕ್ಟಲ್ಲಿದ್ದಾರೆ ತುಂಬ ಜನ. ಸೊ ಹೇಳ್ತೀನಿ ಸರ್ ಫೀಸ್ ಹಾಕ್ತೀವಿ ಅಂತ ಹೇಳ್ತಾರೆ, ಮತ್ತೆ ಫೋನ್ ಕಟ್ ಮಾಡಿಬಿಡ್ತಾರೆ ಅಷ್ಟೇ. ಮತ್ತೆ ನಾನು ಫೋನ್ ಮಾಡಿದ್ರು ಫೋನ್ ರಿಪ್ಲೈ ಎತ್ತೋದೇ ಇಲ್ಲ ಆ್ಯಕ್ಚುಲಿ. ಆ ಥರ ಒಂದು ವ್ಯಕ್ತಿಗಳನ್ನು ನಾನು ನೋಡ್ತಾ ಇದ್ದೀನಿ. ಆಮೇಲೆ ಅನಾವಶ್ಯಕವಾಗಿ ಮೆಸೇಜ್ಗಳನ್ನ ಮಾಡ್ತಕ್ಕಂಥದ್ದು, ಅವ್ರಿಗೆ ಒಂದು ಸೀರಿಯಸ್ನೆಸ್ ಅನ್ನೋದೇ ಇರೋದಿಲ್ಲ. ಸೊ ಏನೋ ಒಂದು ಕೇಳೋದು, ನೋಡೋಣ ಟೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು. ನಾನು ಯಾರದೇ ಆಗಲಿ ಮೆಸೇಜ್ ಬಂತು ಅಂದರೆ ನಾನು ಟೈಮ್ ಪಾಸೇ ಮಾಡೋದು. ನನಗೆ ಫೋನ್ ಮಾಡಿಬಿಟ್ಟು ನೀಟಾಗಿ ಸರ್ ನನಗೆ ಪ್ರಾಬ್ಲಮ್ ಇದೆ, ದಯವಿಟ್ಟು ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಅಂತ ಒಂದು ಮಾತು ಬಂತು ಅಂದರೆ ನಾನು ಅವ್ರಿಗೋಸ್ಕರ ಎಷ್ಟೊತ್ತು ಬೇಕಾದರೂ ಮಾತಾಡಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಇದು ಇದೇ ಈ ಥರ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಸೊ ನನ್ನ ಒಂದು ಕನ್ಸಲ್ಟೇಷನ್ ಪೀರಿಯಡಲ್ಲಿ ರೆಕಾರ್ಡ್ ಕಂಪಲ್ಸರಿ ಮಾಡ್ಕೋಬೇಕು ಅಂತಲೇ ನಾನು ಹೇಳ್ತೀನಿ. ರೆಕಾರ್ಡ್ ಏನಕ್ಕೋಸ್ಕರ ಮಾಡ್ಕೋಬೇಕು ಅಂದರೆ, ನಾನು ಎಲ್ಲ ಹೇಳಿ ಕಟ್ ಮಾಡಾದ ಆದಮೇಲೆ ನೀವು ಮರ್ತೋಗ್ಬಿಡ್ತೀರಾ ಅವ್ರೇನು ಹೇಳಿದ್ರು, ಏನು ಪರಿಹಾರ ಹೇಳಿದ್ರು ಅಂತ ಹೇಳಿಬಿಟ್ಟು. ಸೊ ಅದು ಮತ್ತೆ ನಿಮಗೆ ರೆಕಾರ್ಡಲ್ಲಿ ಇರ್ತಕ್ಕಂಥದ್ದನ್ನು ಮತ್ತೆ ನೀವು ಕೇಳಿಸ್ಕೋಬೋದು. ಇದು ನನ್ನ ಒಂದು ವೇ ಆಫ್ ಕನ್ಸಲ್ಟೇಷನ್ ಪ್ರೊಸೀಜರ್. ಆಮೇಲೆ ನಾನು ನಿಮಗೆ ಮುಂಬರುವ ದಿನಗಳಲ್ಲಿ ಲಗ್ನ ಅಂದ್ರೇನು, ರಾಶಿ ಅಂದ್ರೇನು, ರಾಜಕೀಯ ಭವಿಷ್ಯ ಯಾಕೆ ಸುಳ್ಳಾಗ್ತಾ ಇದೆ, ಈ ತರಹ ತುಂಬ ಇಂಪಾರ್ಟೆಂಟ್ ವಿಡಿಯೋಗಳನ್ನು ನಾನು ನಿಮಗೆ ಈ ಚಾನಲಲ್ಲಿ ತಿಳಿಸ್ತಾ ಹೋಗಬೇಕು ಅಂತ ತುಂಬ ಆಸೆ ಇದೆ. ಅಂದರೆ ನಿಮಗೂ ಕೂಡ ಜ್ಯೋತಿಷ್ಯ ಅರ್ಥ ಆಗೋ ಥರನೇ ನಾನು ಕೂಡ ಕೆಲವೊಂದು ಹಿಂಟ್ಸ್ನ ಕೊಟ್ಬಿಟ್ಟು ನಿಮಗೆ ಅರ್ಥ ಮಾಡಿಸ್ಬೇಕು ಅಂತ ನಾನು ಹೊರಟಿದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಆಶೀರ್ವಾದ ಬೇಕು ನನಗೆ. ಆಮೇಲೆ ಇನ್ನೊಂದು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಗುರೂಜಿ ಅಂತ ಯಾರನ್ನ ಕರಿಬೇಕೋ ಅವರನ್ನ ಮಾತ್ರ ಕರೀರಿ. ಗೊತ್ತಿಲ್ಲದೆ, ಅರ್ಥವಿಲ್ಲದೆ, ಅರ್ಥ ಆಗ್ತಿದ್ಯಾ? ಗುರೂಜಿ ಅಂತ ಯಾರನ್ನ ಕರಿಬೇಕು ಗೊತ್ತಾ? ನಮ್ಮ ತುಮಕೂರಿನ ಸ್ವಾಮಿಗಳಿದಾರಲ್ಲ, ಡಾಕ್ಟರ್ ಶಿವಕುಮಾರ ಸ್ವಾಮಿಗಳಿದಾರಲ್ಲ, ಅಂತಹ ಮಹಾನ್ ವ್ಯಕ್ತಿಗಳನ್ನ ಗುರೂಜಿ ಅಂತ ಕರೀರಿ. ಪಾದ ಪೂಜೆ ಮಾಡಿ, ಪಾದಗಳಿಗೆ ಪುಷ್ಪಗಳನ್ನ ಅರ್ಪಣೆ ಮಾಡಿಬಿಟ್ಟು ಪೂಜೆ ಮಾಡಿ. ಎಲ್ಲ ಜ್ಯೋತಿಷಿಗಳಿಗೂ ಕೂಡ ಗುರೂಜಿ ಅಂತ ಕರೀತಕ್ಕಂಥದ್ದು ಪದ್ಧತಿಯನ್ನ ಇಟ್ಕೊಳೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ಅರ್ಥ ಆಗ್ತಿದ್ಯಾ? Sir is enough, sir is enough. Astrologer is a guider only. ಅರ್ಥ ಆಗ್ತಿದ್ಯಾ? ಒಬ್ಬ ಗೈಡರ್. ನಿಮಗೆ ಈ ಥರ ದಶಾಭುಕ್ತಿ ನಡೀತಾ ಇದೆ, ಇನ್ನೂ ಸ್ವಲ್ಪ ದಿನ ನಿಮಗೆ ಸ್ವಲ್ಪ ಕಷ್ಟ ಇರುತ್ತೆ, ಈ ಈ ಚಿಕ್ಕ ಒಂದು ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ, ನಿಮ್ಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ. ಈ ತರಹದ ಒಂದು ವೇ ಇರುತ್ತೆ ಜ್ಯೋತಿಷ್ಯದಲ್ಲಿ. ನಾನು ನಿಮಗೆ ಪ್ರತಿಯೊಂದು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನಿಮಗೆ ಮುಂಬರುವ ದಿನಗಳಲ್ಲಿ. ಆದಷ್ಟು ನಿಮಗೆ ಜ್ಯೋತಿಷ್ಯನ ನಿಮಗೆ ಅರ್ಥ ಮಾಡಿಸೋ ಒಂದು ಪ್ರಯತ್ನ ನಾನು ಮಾಡ್ತಾ ಹೋಗ್ತೀನಿ. ಇದರಲ್ಲಿ ನನಗೆ ದುಡ್ಡಿನ ಆಸೆ ಅಂತೂ ಮೊದಲೇ ಇಲ್ಲ. ನಾನು ಜ್ಯೋತಿಷ್ಯ ಸುಮಾರು ನನ್ನ ಒಂದು ಈ ಒಂದು ಏನು ಅರುಣೋದಯ ಜ್ಯೋತಿಷ್ಯ ದರ್ಪಣ ಚಾನಲ್ನಿಂದ ಹೆಚ್ಚು ಕಡಿಮೆ ಐನೂರು ಜನ ಫ್ರೀಯಾಗಿ ಕನ್ಸಲ್ಟೇಷನ್ ತಗೊಂಡಿದ್ದಾರೆ. ಫ್ರೀಯಾಗಿ ಅವರು ಅಷ್ಟು ಜನ ಪರಿಹಾರ ಮಾಡ್ಕೊಂಡಿದ್ರೆ ತುಂಬ ನನಗೆ ಸಂತೋಷ. ಪರಿಹಾರ ಮಾಡಿಕೊಂಡು, ಹೌದು ಮಹೇಶ್ ಪರಿಹಾರ ಹೇಳಿದ್ರು ಅವರು, ಪಾಪ ನಾವು ಮಾಡ್ಕೊಂಡ್ವಿ, ಚೆನ್ನಾಗಾಯಿತು ಚೆನ್ನಾಗಾಯಿತು ಅಂದರೆ ಆ ಒಂದು ದಶಾಭುಕ್ತಿಗೆ ತಕ್ಕಂತೆ ರಿಲೀಫ್ ಸಿಗ್ತಾ ಹೋಗುತ್ತೆ. ಅರ್ಥ ಆಗ್ತಿದೆಯಲ್ಲ? ನಾನು ನಾನು ಅದೆಲ್ಲ ನಿಮಗೆ ಹಿಂಟ್ಸ್ ಕೊಡ್ತಾ ಹೋಗ್ತೀನಿ ಮುಂಬರುವ ದಿನಗಳಲ್ಲಿ, ನಿಮಗೆ ಹಿಂಟ್ಸ್ ಕೊಡ್ತಾ ಹೋಗ್ತೀನಿ ಖಂಡಿತ. ನಿಜವಾಗ್ಲೂ ಜ್ಯೋತಿಷ್ಯದ ಬಗ್ಗೆ ನಿಮಗೂ ಕೂಡ ಅರ್ಥ ಮಾಡಿಸೋ ಪ್ರಯತ್ನ ನಾನು ಮಾಡ್ತಾ ಹೋಗ್ತೀನಿ. ಫಸ್ಟು ಒಂದು ರೆಸ್ಪೆಕ್ಟ್ ಕೊಡಿ ಸರ್ ಅಂತ ಎನಫ್. ಅವ್ರ ಹತ್ರ ನಾವು ಜ್ಯೋತಿಷ್ಯ ಕೇಳಿಸ್ತಾ ಇದೀವಿ ಅಂತಂದರೆ, ಸೊ ಸರ್ ನನ್ನ ಹತ್ರ ಫೀಸ್ ಇಲ್ಲ ಅಂತ ಡೈರೆಕ್ಟಾಗೆ ಹೇಳ್ಬಿಡಿ.
ನಾನು ಆಮೇಲೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಆ ಒಂದು ನೀವು ಪಾಪನ ಯಾಕೆ ನೀವು ಕಟ್ಕೊಂತೀರಾ? ಒಂದು ಫೀಸ್ ಫೀಸ್ ಇಲ್ಲ ಸರ್, ನನ್ನ ಹತ್ರ ದುಡ್ಡಿಲ್ಲ, ಸೊ ದಯವಿಟ್ಟು ನನಗೆ ಉಚಿತವಾಗಿ ಹೇಳೋದಕ್ಕೆ ಆಗುತ್ತಾ ಅಂತ ಕೇಳಿ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಖಂಡಿತ ಅವ್ರೇನಾದ್ರೂ ಮನಸ್ಸು ಯಾರಿಗೆ ಗೊತ್ತು, ಅವ್ರು ಒಳ್ಳೇದಿತ್ತು ಅಂದರೆ ನಿಜವಾಗ್ಲೂ ಅವ್ರು ನಿಮಗೆ ಕನ್ಸಲ್ಟೇಷನ್ ಕೊಡ್ತಾರೆ, ನೀಟಾಗಿ ಹೇಳ್ತಾರೆ. ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ನ ಏನು ಕೇಳ್ದೇನೆ ನಿಮ್ಮ ಪ್ರಾಬ್ಲಮ್ ಇದೇ ಥರ ಇದೆ, ಇದೇ ಥರ ನೀವು ಮೊದಲಿಂದನೂ ಇದ್ದೀರಾ, ಸೊ ಈ ಥರ ಒಂದು ಪರಿಹಾರ ಮಾಡ್ಕೊಳ್ಳಿ ಅಂತ ಅವ್ರು ನೀಟಾಗಿ ಹೇಳ್ತಾರೆ. ಅರ್ಥ ಆಗ್ತಿದೆಯಾ? ಆಮೇಲೆ ಗುರೂಜಿ ಅಂತ ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಯಾರನ್ನ ಕರಿಬೇಕೋ ಅವರನ್ನ ಕರೀರಿ. ಅರ್ಥ ಮಾಡ್ಕೊಳ್ಳಿ first. We are all are educated peoples. ನಮಗೆ ಅಂತ ಒಂದು ನಾವು ಕೂಡ ಎಜುಕೇಷನ್ ಮಾಡಿದ್ದೀವಿ, ಎಲ್ಲರೂ ಕೂಡ ಒಬ್ಬೊಬ್ಬರು ಬಿ ಎಸ್ ಸಿ ಆಗಿರುತ್ತೆ, ಎಮ್ ಎಸ್ ಸಿ ಆಗಿರುತ್ತೆ, ಇಂಜಿನಿಯರಿಂಗ್ ಆಗಿರುತ್ತೆ, ನರ್ಸಿಂಗ್ ಆಗಿರುತ್ತೆ. ಸ್ವಲ್ಪ ಎಜುಕೇಷನ್ ನಾವು ನಾವೊಂದೊಬ್ಬ ನಾವು ಸ್ವಲ್ಪ ಎಜುಕೇಷನ್ ನಾವು ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಮಗೊಂದು ಸ್ವಲ್ಪನಾದರೂ ಒಂದು ಅರ್ಥ ಇರುತ್ತೆ ಅಲ್ವಾ? ಸೊ ನಾವು ಯಾರನ್ನ ಗುರೂಜಿ ಅಂತ ಕರಿಬೇಕು, ನಾವು ಯಾರನ್ನ ಯಾವ ಥರ ಟ್ರೀಟ್ ಮಾಡಬೇಕು. ನನಗೆ ಮೆಸೇಜ್ ಬಂತು ಅಂದರೆ ಜಸ್ಟ್ ಸುಮ್ಮನೆ ಮೆಸೇಜ್ನಲ್ಲಿ ಗುರೂಜಿ ನನಗೆ ಹೇಳ್ತೀರಾ, ಪ್ರಿಡಿಕ್ಷನ್ ಕೊಡ್ತೀರಾ, ನೀವೇ ನೀವು ನೀವೆಲ್ಲ ಹೇಳ್ಬಿಡ್ತೀರಾ ಅಂತ ಈ ಥರ ಏನಾದರೂ ಮೆಸೇಜ್ ಬಂತು ಅಂದರೆ ಡೆಫಿನೆಟ್ಲಿ ನಾನು ಟೈಮ್ ಪಾಸ್ ಚಾಟ್ ಮಾಡ್ತೀನಿ. ಒಂದು ರೆಸ್ಪೆಕ್ಟ್ ಇರಲಿ. ಓಕೆ, ಹರ್ಷ ಸರ್ ಹೇಗಿದ್ದೀರಾ? ನಿಮ್ಮ ತಗೊತಾ ಇದ್ದೀನಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು. ಆಸ್ಟ್ರಾಲಜಿ ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಸುಮ್ಮನೆ ಬ ಸುಮ್ಮನೆ ಇರಬೇಡಿ, ದಯವಿಟ್ಟು ಆ ಮೆಸೇಜ್ನ ಮಾಡಿ. ನಿಮ್ಗೇನಾದರೂ ನಿಮ್ಗೇನಾದರೂ ಸ್ವಲ್ಪ ತೊಂದರೆ ಇದ್ದರೆ ಅಥವಾ ಏನಾದರೂ ಡೌಟ್ಸ್ ಇದ್ದರೆ ನೀವು ಕೇಳ್ಕೊಬೋದು. ಅದಕ್ಕೋಸ್ಕರ ನಾನು ಲೈವ್ ಬರ್ತಾ ಇರೋದು. ಸೊ ದಯವಿಟ್ಟು ನಿಮ್ಗೇನಾದರೂ ಬೇಕು ಅಂದರೆ ಕೇಳ್ಕೋಬಹುದು, ತೊಂದರೆ ಇಲ್ಲ. ಸರ್ ಇದ್ದೀರಾ ಹರ್ಷ ಸರ್? ಇದ್ದರೆ ಮೆಸೇಜ್ ಮಾಡಿ ಹರ್ಷ ಸರ್. ನಾನು ಹೇಳೋದೆಲ್ಲ ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನೀವೆಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತಕ್ಕಂಥ ಒಂದು ಉದ್ದೇಶ ಕೂಡ ನನ್ನ ನನ್ನಲ್ಲಿ ಇದೆ. ಆಮೇಲೆ ನಾನು ಏನಕ್ಕೆ ಕಿವಿ ಮಾತನ್ನ ಹೇಳಿದೆ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಉದ್ದೇಶಕ್ಕೋಸ್ಕರ ಅಷ್ಟೇ. ಮತ್ತೆ ಋತಃ ಬೈಕೋಬೇಡಿ ದಯವಿಟ್ಟು, ಆಮೇಲೆ ಶಾಪ ಗೀಪ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಸರ್ ಹರ್ಷ ಸರ್, ನಿಮ್ಮದು ಮೀನ ಲಗ್ನ ಆಗುತ್ತೆ, ಕರ್ಕಾಟಕ ರಾಶಿ ಆಗುತ್ತೆ ಸರ್. ನಿಮ್ಮ ಒಂದು ಆರನೆಯ ಭಾಗದಲ್ಲಿ ಕುಜ ಗುರು ರಾಹು, ಕುಜ ಗುರು ರಾಹು ಆರನೇ ಮನೆಯಲ್ಲಿ ವಿಪರೀತ ಹಣ ಲಾಸ್ ಆಗಿರ್ತಕ್ಕಂತಹ ಸಾಧ್ಯತೆ ಇರುತ್ತೆ, ಅಥವಾ ಹಣದ ನಷ್ಟ. ಸೊ ಈ ತರ ತೋರಿಸ್ತಾ ಇದೆ.
ಮತ್ತೆ ಮದುವೆ ವಿಚಾರದಲ್ಲೂ ಕೂಡ ಸ್ವಲ್ಪ ಎಲ್ಲೋ ಒಂದ್ ಕಡೆ ಚಿಕ್ಕದಾಗಿ ತೊಂದರೆಯನ್ನ ಅನುಭವಿಸಿರೋ ಒಂದು ಸಾಧ್ಯತೆ ಇರುತ್ತೆ. ಕೇಳಿಸ್ತಾ ಇದೆಯಾ ಹರ್ಷ ಸರ್? ಆರನೇ ಮನೆಯಲ್ಲಿ ಕುಜ, ಗುರು, ರಾಹು ಇರಬಾರದು. ಗುರು ಚಾಂಡಾಳ ದೋಷ ಫಾರ್ಮ್ ಆಗಿದೆ. ಗುರು ಚಾಂಡಾಳ ದೋಷ ಕುಟುಂಬದಲ್ಲಿ ಮತ್ತೆ ಆರ್ಥಿಕ ವಿಚಾರದಲ್ಲಿ ನೀವು ನೀವು ಪ್ರಾಬ್ಲಮ್ನ ಫೇಸ್ ಮಾಡಿರ್ತೀರಾ, ಫೇಸ್ ಮಾಡಿದೀರಾ. ಬಟ್ ಚಂದ್ರ ತುಂಬಾ ಚೆನ್ನಾಗಿದ್ದಾರೆ. ಚಂದ್ರ ಆ, ಪಂಚಮಸ್ಥ, ಹೌದಾ, ಕರೆಕ್ಟಾ? ಓಕೆ, ಪಂಚಮ ಸ್ಥಾನದಲ್ಲಿ ಚಂದ್ರ ಚೆನ್ನಾಗಿದ್ದಾರೆ. So no problem sir. ನೀವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ಇನ್ನು ಮುಂದಕ್ಕೆ ತುಂಬಾ ಟೈಮ್ ಟೈಮ್ ಅನ್ನೋದು ಚೆನ್ನಾಗಾಗುತ್ತೆ, ತೊಂದರೆ ಇಲ್ಲ. ನೀವು ಮಾಡ್ಬೇಕಾಗಿರೋದು ಆ, ಕುರುವಪುರ ಶ್ರೀಪಾದ ಶ್ರೀವಲ್ಲಭ ಗೊತ್ತು, ದತ್ತಾತ್ರೇಯ ನಿಮಗೆ ಗೊತ್ತೇ ಇರುತ್ತೆ. ಅವ್ರಿಗೆ ಒಂದು ಮೀಸಲು ಕಟ್ಕೊಳ್ಳಿ, ನಾನು ಒಳ್ಳೇದಾಯ್ತು ಅಂದ್ರೆ ಶೀಘ್ರದಲ್ಲೇ ಬರ್ತೀನಿ ಅಂತ. ಆಮೇಲೆ ಕಡಲೆಕಾಳನ್ನ, ಎಸ್ಪೆಷಲಿ ಕಡಲೆಕಾಳನ್ನ ನೆನೆ ಹಾಕ್ಬಿಟ್ಟು ಒಂದು ಕಾಲು ಕೆ ಜಿಯಷ್ಟು ಪ್ರ ಬುಧವಾರ ಸಾಯಂಕಾಲ ನೆನೆ ಹಾಕ್ಬಿಟ್ಟು ಗುರುವಾರ ಬೆಳಗ್ಗೆ ಯಥಾಶಕ್ತಿ ಗುರುಗಳಿಗೆ ಧ್ಯಾನ ಮಾಡ್ತಾ ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ದತ್ತಾತ್ರೇಯ ಆಗಿರ್ಬೋದು, ಶಿರ್ಡಿ ಸಾಯಿಬಾಬಾ ಆಗಿರ್ಬೋದು, ಅವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಯಾವ ಜನ್ಮದಲ್ಲಿ ನಾನು ಗುರುಗ್ರಹ ಕಾರಕತ್ವಕ್ಕೆ ತೊಂದರೆ ಮಾಡಿದೇನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಗುರು ಚಾಂಡಾಳ ದೋಷಕ್ಕೆ ಗುರಿ ಆಗ್ಬಿಟ್ಟಿದ್ದೀನಿ, ಗುರು ಚಾಂಡಾಳವಾಗಿದ್ದಾನೆ, ಸೊ ದಯವಿಟ್ಟು ನಾನೇನಾದ್ರೂ ತಿಳಿದೋ ತಿಳಿಯದೇನೋ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಂಡ್ಬಿಟ್ಟು ಆ ಕಡಲೆಕಾಳಿಗೆ ಸ್ವಲ್ಪ ಬೆಲ್ಲ ಮಿಶ್ರಣ ಮಾಡಿ ಅದು ಆ ಕಡಲೆಕಾಳಿಗೂ ಪೂಜೆ ಮಾಡಿಬಿಟ್ಟು ಅವ್ರಿಗೂ ಅಂದ್ರೆ ಕಡಲೆಕಾಳಿಗೂ ಕೈ ಮುಗಿದ್ಬಿಟ್ಟು ತಗೊಂಡೋಗಿ ಎತ್ತಿಗೆ ತಿನ್ನಿಸಿ, ಹಸುವಿಗೆ ಅಲ್ಲ. ಯಾಕೆ ಅಂದ್ರೆ ಎಲ್ಲರೂ ಹಸುವಿಗೆ ತಿನ್ನಿಸಿ ಅಂತ ಹೇಳ್ತಾರೆ. ಗುರುಗ್ರಹ ಪುರುಷ ಗ್ರಹ ಆಗಿರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜ್ಯೋತಿಷ್ಯ ಅಂತಕ್ಕಂಥದ್ದನ್ನ ಕರೆಕ್ಟಾಗಿ ವೇ ಅಲ್ಲಿ ತಗೊಂಡೋದ್ರೆ ನಿಮ್ಗೆ ನಿಜವಾಗ್ಲೂ ಗೊತ್ತಾಗ್ತಾ ಹೋಗುತ್ತೆ. ಸೊ ಪುರುಷ ಗ್ರಹ ಆಗಿರೋದ್ರಿಂದ ಎತ್ತುಗಳಿಗೆ ತಿನ್ನಿಸ್ತಾ ಬನ್ನಿ. ಒಂಬತ್ತು ಗುರುವಾರ, ಹದಿನೆಂಟು ಗುರುವಾರ ಈ ತರ ಮಾಡ್ಕೊಂತ ಬನ್ನಿ. ಯಥೇಚ್ಛವಾಗಿ ವಿಘ್ನೇಶ್ವರನಿಗೆ ಅರಿಶಿನ ನೀರಿನಲ್ಲಿ ಅಭಿಷೇಕ ಮಾಡಿಸಿ, ಆಗ ಗುರು ಚಾಂಡಾಳ ದೋಷದ ತೀವ್ರತೆ ಕಡಿಮೆ ಆಗುತ್ತೆ. ಸರಿನಾ ಸರ್? ಆಮೇಲೆ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಸ್ವಾಮಿಗೆ ಎಳನೀರು ಅಭಿಷೇಕ ಜಾಸ್ತಿ ಮಾಡಿಸೋದಕ್ಕೆ ಪ್ರಯತ್ನ ಪಡಿ. ಎಳನೀರು ಅಭಿಷೇಕ. ಸರ್ ಕೇಳಿಸ್ತಾ ಇದೆಯಾ? ನೀವು ಕೇಳಿಸಿ, ನೀವು ಮಾಡಿಸ್ಕೊಂಡು ನನಗೆ ಇನ್ಫಾರ್ಮ್ ಮಾಡಿ ಹೇಗಿದೆ ಅಂತ, ಆಫ್ಟರ್ ರಿಮಿಡೀಸ್ ಹೇಗೆ ಅನಿಸ್ತು ಅಂತ. ಇಷ್ಟೇ ಸರ್, ನೀವು ಮಾಡ್ಬೇಕಾದ್ರೆ ಪರಿಹಾರ ಇಷ್ಟೇ, ಚಿಕ್ಕದ ಪರಿಹಾರ ನಾನು ಕೊಟ್ಟಿರೋದು. ಇಷ್ಟು ಇಷ್ಟು ಮಾಡ್ಕೊಂಡ್ರೆ ಸಾಕು, ಬೇರೆ ಹೋಮ ಹವನ ಎಲ್ಲ ಬೇಕಾಗಿಲ್ಲ. ಕೆಲಸ ಇಲ್ವಾ ನಿಮಗೆ? ಓಕೆ, ಒಂದು ನಿಮಿಷ, ದಶಾಭುಕ್ತಿ ನೋಡ್ತಾ ಇದ್ದೀನಿ.
ಸರ್, ನಿಮ್ದು ಚಂದ್ರ ಮಹಾದಶ ಸೂರ್ಯ ಭುಕ್ತಿ ನಡೀತಾ ಇದೆ. ಚಂದ್ರ ಮಹಾದಶ ಸೂರ್ಯ ಭುಕ್ತಿ ನಡೀತಾ ಇದೆ ನಿಮ್ದು. ಈ ಚಂದ್ರ ಮಹಾದಶ ಸೂರ್ಯ ಭುಕ್ತಿಗೆ ಏನ್ ಪರಿಹಾರ ಅಂತ ನಾನು ಹೇಳ್ತೀನಿ ನೋಡಿ. ಇನ್ನೇನು ಎಂಡಿಂಗ್ ಅಲ್ಲಿ ಇದೆ ನಿಮ್ದು ಆಕ್ಚುಲಿ. ಚಂದ್ರ ಮಹಾದಶ ಸೂರ್ಯ ಭುಕ್ತಿಗೆ ಪರಿಹಾರ ಏನಪ್ಪಾ ಅಂದ್ರೆ ಗೋದಾನ. ಗೋದಾನ ಮಾಡಿದ್ರೆ ಸರಿ ಹೋಗುತ್ತೆ. ಸರ್ ಸಾರಿ, ನಿಮ್ದು ಕುಜ ಮಹಾದಶ ಸ್ಟಾರ್ಟ್ ಆಗಿದೆ ಮೊನ್ನೆ ಮಾರ್ಚಿಂದ. ಕುಜ ಮಹಾದಶ ಕುಜ ಭುಕ್ತಿ. ವೆಲ್, ಕುಜ is ದ್ವಿತೀಯಾಧಿಪತಿ ಮತ್ತೆ ನವಮಾಧಿಪತಿ ಆರನೇ ಮನೇಲಿ ಇರ್ತಕ್ಕಂಥದ್ದು. ಕುಜ ಮಹಾದಶ ಕುಜ ಭುಕ್ತಿ. ಸೂರ್ಯ ನಮಸ್ಕಾರ ಮಾಡಿ ಸರ್, ಸೂರ್ಯ ನಮಸ್ಕಾರ ಮಾಡಿ, ಸೂರ್ಯ ನಮಸ್ಕಾರ ಮಾಡಿ, ಸ್ಟಾರ್ಟ್ ಮಾಡಿ ಸೂರ್ಯ ನಮಸ್ಕಾರ. ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಯಂ ತಮೋರ್ಯಂ ಸರ್ವ ಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ನಮಃ ಸೂರ್ಯಗ್ರಹ ದೇವತಾಭ್ಯೋ ನಮಃ. ಶಾಂತಿಂ ಶಾಂತಿಂ ಶಾಂತಿಃ. ಇದು ಸೂರ್ಯಗ್ರಹಣ ಮಂತ್ರ. ಈ ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗೆನೆ ಕುತ್ಕೊಂಡು ಹೇಳ್ಕೊಳ್ಳಿ ದಯವಿಟ್ಟು. ಅರ್ಥ ಆಗ್ತಿದೆಯಾ ಸರ್? ಹರ್ಷ ಸರ್, ಇದನ್ನ ಹೇಳ್ಕೊಳ್ಳಿ ದಯವಿಟ್ಟು, ಮತ್ತೇನು ಬೇಡ. ಕುಜನಿಗೆ ಯಥಾಸ್ಥಿ ಯಥಾ ಶಕ್ತಿ ನೀವು ಪ್ರಾರ್ಥನೆ ಮಾಡ್ಕೊಂತ ಇರಿ. ಕುಜನ ಕುಜನ ಮಂತ್ರನೂ ಇದೆ. ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ನಮಃ ಕುಜಗ್ರಹ ದೇವತಾಭ್ಯೋ ನಮಃ. ಶಾಂತಿಂ ಶಾಂತಿಂ ಶಾಂತಿಃ. ಇದನ್ನ ಪ್ರತಿನಿತ್ಯ ನೂರ ಎಂಟು ಸಲ ಹೇಳ್ಕೊಳ್ಳಿ. ಇದನ್ನ ಹೇಳ್ಕೊಳಕ್ ಬರಲ್ಲಪ್ಪ ನನಗೆ ಅಂತ ನಿಮ್ಗೆ ಏನಾದ್ರೂ ಅನ್ಸಿದ್ದ ಪಕ್ಷದಲ್ಲಿ ಓಂ ಕುಜದೇವಾಯ ನಮಃ, ಓಂ ಕುಜದೇವಾಯ ನಮಃ, ಓಂ ಕುಜದೇವಾಯ ನಮಃ ಇದನ್ನ ಹೇಳ್ಕೊಳ್ಳಿ ಸಾಕು. ಆಮೇಲೆ ನವಗ್ರಹ ದೇವಸ್ಥಾನಕ್ಕೆ ಕುಜನಿಗೆ ಹೋಗ್ಬಿಟ್ಟು ಪ್ರತಿನಿತ್ಯ ಕೆಂಪು ಹೂವನ್ನ ಅರ್ಪಿಸ್ಬಿಟ್ಟು ಊದಿನ ಕಡ್ಡಿಯಲ್ಲಿ ಬೆಳಗ್ತಾ ಬನ್ನಿ. ಎಸ್, ಇದೇ ಟ್ರೈ ಮಾಡಿ.
ಟ್ರೈ ಮಾಡಿ, ಟ್ರೈ ಮಾಡಿ, ಟ್ರೈ ಮಾಡಿ. ಇಷ್ಟೇ ಸಿಂಪಲ್ ರೆಮಿಡಿ ಸಾಕು. ಹೋಮ ಹವನ ಬೇಡ, ಅವಶ್ಯಕತೆ ಇಲ್ಲ. ಮಾಡಿಸ್ತೀನಿ ಅಂದರೆ ಮಾಡಿಸಿ. ದುಡ್ಡೇನಾದ್ರಿದ್ರೆ ಕೇಳ್ತಾರೆ, ಈ ಕುಜಶಾಂತಿಗೇನೆ ಹೆಚ್ಚು ಕಡಿಮೆ ಮೂವತ್ತು ಸಾವಿರ ಕೇಳ್ತಾರೆ. ಮಾಡಿಸಿ, ದುಡ್ಡಿದ್ರೆ ಮಾಡಿಸ್ಕೊಳ್ಳಿ. ಇಲ್ಲ ನಾನು ಹೇಳ್ತಕ್ಕಂಥ ಸಿಂಪಲ್ ಪರಿಹಾರ ಪ್ರತಿನಿತ್ಯ ಕಷ್ಟಪಡಿ ಪೂಜೆ ಮಾಡ್ಕೊತ ಹೋಗಿ, ಖಂಡಿತ ನಿಮಗೆ ಲೇಟ್ ಆಗ್ಬೋದು. ನಾವು ಮಾಡ್ತಕ್ಕಂಥ ಪೂಜೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಲೇಟ್ ಆಗಬಹುದು, ಬಟ್ ಫಲ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. Next sir, Ganesh sir, sorry Ganesh sir ಇದ್ದೀರಾ? ದಯವಿಟ್ಟು ಗಣೇಶ್ ಸರ್ ಇದ್ರೆ ಬನ್ನಿ ಬೇಗ, ಲೈವ್ನ ಎಂಡ್ ಮಾಡ್ಬಿಡ್ತೀನಿ ಒಂದು ಹತ್ತು ನಿಮಿಷ ಅಷ್ಟೇ. ಇದ್ದೀರಾ ಗಣೇಶ್ ಸರ್? ಒಂದು ಸ್ವಲ್ಪ ಮತ್ತೊಂದು ಮತ್ತೊಂದು ಸಲ ಹೇಳಿ date of birth. Nagadarshith, wait ಮಾಡಿ, ಒಂದು ನಿಮ್ದಕ್ಕೆ ತೊಗೊತೀನಿ, ಒಂದು ನಿಮಿಷ ವೆಯ್ಟ್ ಮಾಡಿ. ಇನ್ನೊಂದ್ಸಲ ಹೇಳಿ ಸರ್ ಪ್ಲೀಸ್ ಪ್ಲೀಸ್. ನಾನು ಮೇಲ್ಗಡೆ ಹೋಗಿದೆ. ಎಸ್, ಆರು ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ರಾತ್ರಿ ಒಂದು ಯಾವುದು ಒಂದು ಒಂದು ಹತ್ತು ಪಿ ಎಮ್ಮಾ? ಓಕೆ, ಎಲ್ಲಿ ಸರ್ ಹುಟ್ಟಿರೋದು? ಆ ಹರ್ಷ ಸರ್ ಪರವಾಗಿಲ್ಲ, ನಿಮಗೆ ನಾನು ಹೇಳಿರ್ತಕ್ಕಂಥ ಪರಿಹಾರ ಮಾಡಿಕೊಂಡು ಚೆನ್ನಾಗಾಯಿತು ಅಂದರೆ ಒಂದು ನಾಲ್ಕು ಜನಕ್ಕೆ ಯಾರಿಗಾದ್ರೂ ಅನಾಥಾಶ್ರಮಕ್ಕೆ ಸ್ವಲ್ಪ ಬೆಡ್ಶೀಟ್ ಕೊಟ್ಬಿಡಿ, ಅಷ್ಟೇ ಸಾಕು, ಅದೇ ನನ್ನ ಫೀಸು. ಸರ್ ಗಣೇಶ್ ಸರ್, ನೀವು ಎಲ್ಲಿ ಹುಟ್ಟಿರೋದು? ಗಣೇಶ್ ಸರ್ ಬೇಗ ಬೇಗ ಬೇಗ, ಎಲ್ಲಿ ಹುಟ್ಟಿರೋದು ತಾವು? ಹುಕ್ಕೇರಿ, ಬೆಳಗಾಂ. ಓಕೆ, ಹುಕ್ಕೇರಿ, ಆರು ಒಂದು ಜನವರಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು. ಸರ್ ಒಂದೇ ನಿಮಿಷ, ನೆಟ್ವರ್ಕು. ಆರು ಒಂದು ಸರ್, ಆರು ಒಂದು ಎಂಬತ್ನಾಲ್ಕು ಒಂದು ಹತ್ತು ಪಿ ಎಮ್ ಕರೆಕ್ಟಾ? ಓಕೆ ಓಕೆ ಓಕೆ, ಒಂದು ನಿಮಿಷ, ಬೇಜಾರು ಮಾಡ್ಕೋಬೇಡಿ ಸ್ವಲ್ಪ.
ಸರ್, ಶುಕ್ರವಾರ ತಾವು ಹುಟ್ಟಿರೋದು ಕರೆಕ್ಟಾ? ನಾನು ಕೇಳಿದ್ದಕ್ಕೆ ಮಾತ್ರ ಆನ್ಸರ್ ಮಾಡಿ. ಶುಕ್ರವಾರ ತಾನೇ ನೀವು ಹುಟ್ಟಿರೋದು ಗಣೇಶ್ ಸರ್? ತಾವು ಹುಟ್ಟಿರೋದು ಶುಕ್ರವಾರ, ಮಕರ ರಾಶಿ, ಧನಿಷ್ಠ ನಕ್ಷತ್ರ, ರೈಟ್? ಯಾ ಸರ್, ಮೇಷ ಲಗ್ನ, ಮದುವೆ ಜೀವನದಲ್ಲಿ ಮೇನ್ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೀರಾ ಮದುವೆಯ ಜೀವನದಲ್ಲಿ, ಕರೆಕ್ಟಾ? ಬೇಗ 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 ರಿಪ್ಲೈ ಮಾಡಿ. ಕರೆಕ್ಟ್. ಮದುವೆ ಜೀವನದಲ್ಲಿ ಈಗೋ ಕ್ಲ್ಯಾಶಸ್, ನೀವು ನಿಮಗೆ ಆ ಒಂದು ಪ್ರೀತಿ ಪ್ರೇಮ ಸಿಗ್ತಾ ಇಲ್ಲ, ಕರೆಕ್ಟು ಬಾಂಡಿಂಗ್ ಇಲ್ಲ, ಕುಟುಂಬದಲ್ಲಿ ಒ- ಒಗ್ಗಟ್ಟಿಲ್ಲ. ಬಟ್ ಕುಜ ಶನಿ ಡೀಪ್ ಕಂಜಕ್ಷನ್ ಆಗಿದ್ದಾರಾ? ಗುರು ದಾರಾಕಾರಕ. Don't worry, ಏನೂ ಆಗಲ್ಲ, ವೆಯ್ಟ್ ಮಾಡಿ ಸ್ವಲ್ಪ. ನಾನು ದಶಾಭುಕ್ತಿ ನೋಡ್ತಾ ಇದ್ದೀನಿ, ಒಂದು ನಿಮಿಷ. ಸರ್, ಗುರುದಶೆ ಮುಗಿದೋಗಿದೆ, ಶನಿ ಮಹಾದಶ ಪ್ರಾರಂಭ ಆಗಿದೆ. ಶನಿ ಮಹಾದಶ, ಶನಿ ಭುಕ್ತಿ, ಶನಿ ಮಹಾದಶ, ಶನಿ ಭುಕ್ತಿ. ಶನಿ ಎಲ್ಲಿದ್ದಾರೆ? ಹಾ, ಸಪ್ತಮ ಸ್ಥಾನದಲ್ಲಿ ಇದ್ದಾರೆ, ಉಚ್ಚ ಸ್ಥಾನದಲ್ಲಿ, ಎಕ್ಸಾಲ್ಟೆಡ್ ಪೊಸಿಷನ್ ಅಲ್ಲಿ ಇದ್ದಾರೆ. ಪಾಪಿ ಇಪ್ಪತ್ತು ಡಿಗ್ರಿಯಲ್ಲಿ ಇದ್ದಾರೆ. ಸರ್, ಸಿಂಪಲ್ ಸಿಂಪಲ್ ರೆಮಿಡಿ ಹೇಳ್ತೀನಿ ನೋಡಿ, ಕೇಳಿಸ್ಕೊಳ್ಳಿ. ಯಥೇಚ್ಛವಾಗಿ ಕಾಲಭೈರವೇಶ್ವರ ಪೂಜೆ ಮಾಡಿ. ನಾಳೆ ಕಾಲಾಷ್ಟಮಿ, ಅಷ್ಟಮಿ ಇದೆ. ಯಥೇಚ್ಛವಾಗಿ ನೀವು ಕಾಲಭೈರವೇಶ್ವರನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸೋದಕ್ಕೆ ಪ್ರಾರಂಭ ಮಾಡಿ. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಇದನ್ನ ಪ್ರತಿನಿತ್ಯನೂ ಕೂಡ ಈಶ್ವರನ ದೇವಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ಟು, ಉತ್ತರಾಮ ಉತ್ತರ ಒಂದು ದಿಕ್ಕಿಗೆ ಕುತ್ಕೊಂಡ್ಬಿಟ್ಟು ನೂರ ಎಂಟು ಸಲ ನಿಧಾನವಾಗಿ ಯಾರಿಗೂ ಕೇಳಿಸ್ದಾಗೆ ನೀವೇ ಹೇಳ್ಕೋಬೇಕು. ಎಂಟು ಶನಿವಾರ ಎಳ್ಳಿನಿಂದ ಮಾಡಿರ್ತಕ್ಕಂತಹ ಸಿಹಿ ಪದಾರ್ಥಗಳನ್ನ ಹಸುಗಳಿಗೆ ತಿನ್ನಿಸಿ, ವೃದ್ಧಾಶ್ರಮಕ್ಕೆ ಕಪ್ಪು ಬೆಡ್ಶೀಟ್ಗಳನ್ನ ನೀಡಿ, ಆಮೇಲೆ ಯಾವುದಾದರೂ ಹಾಸ್ಪಿಟಲ್ಸ್, ಸ್ಕೂಲ್ಸ್ ಅಥವಾ ವೃದ್ಧಾಶ್ರಮಕ್ಕೆ ಒಂದು ಬೀರ್ವ ಡೊನೇಟ್ ಮಾಡಿಬಿಡಿ. ಇಷ್ಟು ಪರಿಹಾರ ಸಾಕು. ಆಮೇಲೆ ನೀವೇ ನೋಡ್ತೀರಾ ಏನಾಗುತ್ತೆ ಅಂತ. ನಾನು ಹೇಳೋದೇ ಬೇಕಾಗಿಲ್ಲ. ಕೇಳಿಸ್ತಾ ಗಣೇಶ್ ಸರ್?
ಸರ್ ಕೇಳಿಸ್ತಾ ಇದ್ದೀರಾ? ಆಮೇಲೆ ನೆನಪಲ್ಲಿ ಇಟ್ಕೊಂಬಿಡಿ, ಸ್ತ್ರೀಯಿಂದ ಧನ ನಷ್ಟ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ, ತುಂಬಾ ಹುಷಾರಾಗಿರ್ಬೇಕು ತಾವುಗಳು. ಜಾಬ್ ನಾನು ಅದನ್ನೇ ಸರ್, ದಶಮಾಧಿಪತಿನೇ ನಿಮಗೆ ಶನಿ ಆಗ್ತಾರೆ. ಶನಿ ಸಪ್ತಮ ಸ್ಥಾನದಲ್ಲಿ ಕುಜನೊಟ್ಟಿಗೆ ಇದ್ದಾರೆ, ಆಯ್ತಾ? ನೀವು ಬೇ ನೀವು ಜಾಬ್ ಎಷ್ಟೇ ಕಷ್ಟಪಟ್ಟರು ನಿಮ್ಮನ್ನ ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ. ನಾನು ಹೇಳ್ತಕ್ಕಂಥ ಪರಿಹಾರ ನಿಮಗೆ ಸೂಟಬಲ್ ಆಗುತ್ತೆ. ತುಂಬಾ ನಾನು ಒಳ್ಳೆ ಪರಿಹಾರ ಕೊಟ್ಟಿದ್ದೀನಿ, ದಯವಿಟ್ಟು ಮಾಡ್ಕೊಳ್ಳಿ. ಈ ಪರಿಹಾರ ಬಿಟ್ಟು ನೀವೇನ್ ಮಾಡ್ಕೊಂಡ್ರು ವರ್ಕೌಟ್ ಆಗಲ್ಲ. ಅರ್ಥ ಆಗ್ತಿದ್ಯಾ? ನವಾಂಶದಲ್ಲಿ ನೀಚ ಆಗಿದ್ದಾರೆ ಬೇರೆ. ನೋಡಿ ಎಷ್ಟು ನಿಮಗೆ ಅರ್ಥ, ನಿಮಗೆ ನಿಮ್ಗೆ ನೀವೇನಾದ್ರೂ ನಾನು ಹೇಳಿದ್ರೆ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಮುಂಬರುವ ದಿನಗಳಲ್ಲಿ ಜಾಬ್ ಟೆನ್ಷನ್ ಕಡಿಮೆ ಆಗುತ್ತೆ. ನಾನು ಹೇಳ್ತಕ್ಕಂಥ, ನಾನು ಏನು ಹೇಳಿದ್ನೋ ಅದನ್ನ ಮಾಡ್ಕೊಂಡ್ರೆ. ಕಾಲಭೈರವೇಶ್ವರನಿಗೆ ಎಳ್ಳೆಣ್ಣೆ ಅಭಿಷೇಕ ಶನಿ ಶನಿವಾರ ಮಾಡಿಸ್ತಾ ಇರಿ. ತಿಂಗಳಿಗೊಂದು ಶನಿವಾರ ಮಾಡಿಸಿ. ಆಮೇಲೆ ಒಂದು ಎಂಟು ಶನಿವಾರ ಎಳ್ಳಿನಿಂದ ಎಳ್ಳಿನಿಂದ ಮಾಡಿರ್ತಕ್ಕಂತಹ ಸಿಹಿ ಪದಾರ್ಥವನ್ನ ಹಸುವಿಗೆ ತಿನ್ನಿಸಿ. ವೃದ್ಧಾಶ್ರಮಕ್ಕೆ ಬೆಡ್ಶೀಟು ಮತ್ತೆ ಬೀರ್ವ, ನಾವು ಟ್ರೆಜಿಡಿ ಅಂತ ಕರಿತೀವಲ್ವ, ಕಬ್ಬಿಣದ ಬೀರ್ವ. ನೋಡಿ, ನಾವು ಯಾವುದೇ ಒಂದು ದಾನ ಮಾಡಿದ್ರೆ ಆ ದಾನ ಉಪಯುಕ್ತಕರವಾಗಿರಬೇಕು. ಬೇಕಾಬಿಟ್ಟಿ ದಾನ ಮಾಡಿದ್ರೆ ವರ್ಕೌಟ್ ಆಗಲ್ಲ. ಏನೋ ಹೇಳ್ಬಿಟ್ರು, ಯಾರೋ ಜ್ಯೋತಿಷಿಗಳು ಹೇಳ್ಬಿಟ್ರಪ್ಪ, ಬ್ರಾಹ್ಮಣರಿಗೆ ಎಳ್ಳು ಕೊಡೋಕೆ ಹೇಳಿದರೆ ಒಂದು ಕಾಲು ಕೆ ಜಿ ಎಳ್ಳು ಹಂಗೆ ಅಂಗಡಿಯಿಂದ ತಗೊಂಡೋಗಿ ಕೊಟ್ಬಿಡೋದಲ್ಲ. ಅದಕ್ಕೊಂದು ಪದ್ಧತಿ ಇದೆ, ರೀತಿ ನಿಯಮ ಇದೆ. ಆಗ ಆವಾಗ ನೀವು ಮಾಡಿರೋ ಒಂದು ಕಾರ್ಯಕ್ಕೆ ಪ್ರತಿಫಲ ಸಿಗುತ್ತೆ. ನೀವು ಕೊಟ್ಟಿರ್ತಕ್ಕಂತಹ ದಾನ ಪೂರ್ತಿ ಪ್ರಮಾಣದಲ್ಲಿ ಉಪಯೋಗ ಆಗ್ಬೇಕು. ಈಗ ಹೊಟ್ಟೆ ತುಂಬಿದವನಿಗೆ ನೀವು ಕರೆದ್ಬಿಟ್ಟು ಊಟ ಹಾಕಿ ನೋಡೋಣ, ಅವನು ಅರ್ಧಂಬರ್ಧ ಊಟ ಮಾಡಿ ಎದ್ದೋಗ್ಬಿಡ್ತಾನೆ. ಹಂಗೆ ಬೀರ್ವ ಅಂದ್ರೆ ಕಬ್ಬಿಣದ ಕಬ್ಬಿಣದ ಬೀರ್ವ ಅಂತ ಬರುತ್ತೆ, ಅದನ್ನ ನೀವು ವೃದ್ಧಾಶ್ರಮಕ್ಕೋ ಹಾಸ್ಪಿಟಲ್ಸ್ಗೋ ಕೊಟ್ಬಿಡಿ, ಶನಿದು ತುಂಬಾ ಇಂಪ್ಯಾಕ್ಟ್ ಕಡಿಮೆ ಆಗುತ್ತೆ. ಮಾಡ್ಬಿಟ್ಟು ನೋಡಿ. ಆಮೇಲೆ ಶ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ, ಕಾಲಭೈರವೇಶ್ವರನಿಗೆ ಯಥೇಚ್ಛವಾಗಿ ನೀವು ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ. ಪ್ಯೂರ್ ಎಳ್ಳೆಣ್ಣೆ ಆಗ್ಬೇಕು. ಯಾವುದೋ ಪ್ಯಾಕೆಟ್ನಲ್ಲಿ ಕೊಟ್ಟಿರ್ತಕ್ಕಂಥ ತಗೊಂಡೋಗ್ಬಿಟ್ಟು ಎಳ್ಳೆಣ್ಣೆ ಅಭಿಷೇಕ ಅಂತ ಮಾಡಿಸೋ ಹಾಗಿಲ್ಲ. ನೀವೇ ಸ್ವತಃ ಹಿಟ್ಟಿನ ಗಿಡ ತಗೊಂಡೋಗ್ಬಿಟ್ಟು ಮಾಡಿಸ್ಕೊಂಡ್ಬಿಟ್ಟು ಎಣ್ಣೆನ ಮಾಡಿಸ್ಕೊಂಡ್ಬಿಟ್ಟು ಗಾಣಿಗ ಅಂತ ಕರಿತೀವಿ, ತಗೊಂಡೋಗ್ಬಿಟ್ಟು ಮಾಡಿಸ್ಕೊಳ್ಳಿ, ತಗೊಂಡೋಗ್ಬಿಟ್ಟು ಅಭಿಷೇಕ ಮಾಡಿಸಿ. ನಾನು ಹೇಳ್ತಕ್ಕಂಥದ್ದು ತುಂಬ ಚಿಕ್ಕ ಚಿಕ್ಕ ಪರಿಹಾರ, ಎಲ್ಲ ಸೇರಿದ್ರು ನಾಲ್ಕೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಒಂದು ಬೀರ್ವಾ ಒಂದು ಎರಡು ಸಾವಿರ ರೂಪಾಯಿ ಕೊಟ್ಟರೆ ಬೀರ್ವಾ ಬರುತ್ತೆ. ತಗೊಂಡೋಗಿ ಡೊನೇಟ್ ಮಾಡಿ. ಡೊನೇಟ್ ಮಾಡ್ಬೇಕಾದ್ರೆ ಮನ್ಸಲ್ಲಿ ಅನ್ಕೋಬೇಕು, ನನ್ನ ಜನ್ಮ ಜಾತಕದಲ್ಲಿರ್ತಕ್ಕಂತಹ ಸಪ್ತಮ ಭಾವಸ್ಥಿತ ಶನಿಗ್ರಹ ದೋಷ ನಿವಾರಣೆ ಆಗಲಿ, ಎಷ್ಟು ನಾನೇನಾದ್ರು ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡು ಶನಿದೇವ ಅಂತ ಕೇಳ್ಕೊಂಡ್ಬಿಟ್ಟು ಮನ್ಸಿನಲ್ಲಿ ಅನ್ಕೊಂಡ್ಬಿಟ್ಟು ನೀವು ದಾನ ಮಾಡೋದ್ರಿಂದ ಆಗ ಆ ದಾನಕ್ಕೆ ಅರ್ಥ ಸಿಗುತ್ತೆ. ಆ ದಾನ ಮಾಡಿದ್ಮೇಲೆ ಅವ್ರು ಬಳಸ್ಕೊಂತಾರಲ್ಲ, ಆ ಶನಿಯ ತ್ರೀ ಕೊಡ್ತಕ್ಕಂತಹ ನೆಗೆಟಿವ್ ಫಲಗಳು ತೀವ್ರತೆ ಕಡಿಮೆ ಆಗ್ತಾ ಹೋಗುತ್ತೆ ನಿಮಗೆ.
ಅರ್ಥ ಆಗ್ತಿದ್ಯಾ? ಇಷ್ಟು ಪರಿಹಾರ ಮಾಡ್ಕೊಳ್ಳಿ. ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಮಾತ್ರ ಮರಿಬೇಡಿ. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಇದನ್ನ ಪ್ರತಿನಿತ್ಯನೂ ಮಿಸ್ ಮಾಡದೆ ನೂರ ಎಂಟು ಸಲ ಹೇಳ್ಕೊಳ್ಳಿ. ಮಟನು ಚಿಕನ್ ಎಲ್ಲ ಬಿಟ್ಬಿಡ್ರಿ ಸ್ವಲ್ಪ ದಿನ, ಇದೆಲ್ಲ ಕಡಿಮೆ ಆಗೋ ತನಕ. Thanks ಏನು ಬೇಡ, ನಿಮಗೆ ಚೆನ್ನಾಗಾಯ್ತು ಅಂದರೆ ನೀವೇನು ಮಾಡ್ತೀರಾ ಅಂದರೆ, ನಾನು ಹೇಳ್ತಕ್ಕಂಥ ಪರಿಹಾರ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ, ಅದರಲ್ಲಿ ನೋ ಡೌಟ್. ನಾನು ಹೇಳ್ತಕ್ಕಂಥ ಪರಿಹಾರ ಮಾತ್ರ ಕರೆಕ್ಟಾಗಿ ಮಾಡಿಕೊಂಡ್ರೆ ನೀವು ಮಾಡಬೇಕಾಗಿರೋ ಕೆಲಸ, ಅನಾಥಾಶ್ರಮಕ್ಕೆ ನಾನು ಕೊಡೋ ಫೀಸಲ್ಲಿ ಮೆಡಿಸಿನ್ನ ಕೊಟ್ಬಿಡಿ. ಅನಾಥ ಮಕ್ಕಳು ಇರ್ತಾರಲ್ವಾ, ಅಥವಾ ವೃದ್ಧಾಶ್ರಮಕ್ಕೆ ಒಂದು ಸಾವಿರ ರೂಪಾಯಿದೋ ಐನೂರು ರೂಪಾಯಿದೋ ಮೆಡಿಸಿನ್ನ ಕೊಡಿಸ್ ಕೊಡಿಸ್ಬಿಡಿ. ನಾನು ಲೈವಲ್ಲಿ ಹೇಳ್ತಕ್ಕಂತಹ ಫ್ರೀ ಪ್ರಿಡಿಕ್ಷನ್ಗೆ ನೀವು ಕರೆಕ್ಟಾಗಿ ಕನ್ಸಲ್ಟೇಷನ್ ತಗೊಂಡು ನಾನು ಹೇಳ್ತಕ್ಕಂಥ ಪರಿಹಾರ ಲೈವಲ್ಲಿ ಮಾಡಿಕೊಂಡು ಚೆನ್ನಾಗಾದರೆ ದಯವಿಟ್ಟು ನಾನು ಏನು ಹೇಳ್ತೀನೋ ಆ ಫೀಸ್ ಬದಲು ಅಲ್ಲಿ ಹೆಲ್ ಹೋಗಿ ಹೆಲ್ಪ್ ಮಾಡಿ ದಯವಿಟ್ಟು. ಯಾಕೆಂದರೆ ನಾನು ತುಂಬ ನೊಂದಿರ್ತಕ್ಕಂತಹ ಜೀವ, ಅರ್ಥ ಆಯ್ತಾ? ಈಗಲೂ ಕೂಡ ನಾನು ಕೋಟಿಗಟ್ಟಲೆ ದುಡ್ಡು ಮಾಡಿಲ್ಲ, ಲಕ್ಷಗಟ್ಟಲೆ ದುಡ್ಡು ಮಾಡಿಲ್ಲ. ಬಟ್ ನನಗೆ ಬೇಕಾಗಿರೋದೇನಪ್ಪ ಅಂದರೆ, ನೀವು ಅಂತೀರಲ್ವಾ ಮಹೇಶ್ ಹತ್ರ ಹೋದ ತಕ್ಷಣ ನಮಗೆ ಚೆನ್ನಾಗೈತಪ್ಪ, ರಿಲೀಫ್ ಸಿಕ್ತು, ಅದೇ ನನಗೆ ಸಮಾಧಾನ ಆಗುತ್ತೆ ಲೈಫಲ್ಲಿ. Ganesh sir, all the best, don't worry. ಮತ್ತೆ ಆಮೇಲೆ ಅಷ್ಟಮ ಸ್ಥಾನದಲ್ಲಿ ಶುಕ್ರ ಕೇತು ಇದ್ದಾರೆ, ದಯವಿಟ್ಟು ಗಣೇಶ್ ಸರ್ ಕೇಳಿಸ್ಕೊಳ್ಳಿ, ಸ್ತ್ರೀಯ ತಂಟೆಗೆ ಹೋಗಬೇಡಿ, ಸ್ತ್ರೀಯನ್ನು ನಂಬೇಡಿ. ನಿಮ್ಮ ಜಾತಕದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಸ್ತ್ರೀಯನ್ನ ನಂಬೇಡಿ ಅಂದ್ರೆ ಮತ್ತೆ ಎಲ್ಲರೂ ಇಲ್ಲಿ ಇಲ್ಲಿರೋರೆಲ್ಲ ಅಪಾರ್ಥ ಮಾಡ್ಕೋಬೇಡಿ ದಯವಿಟ್ಟು. ಯಾರಾದ್ರೂ ಸ್ತ್ರೀ ಇದ್ರೆ ಮತ್ತೆ ಅದಕ್ಕೊಂದು ತಲೆನೋವು ತಂದ್ಬಿಟ್ಟಿರ. ಆಮೇಲೆ ನೀವು ಸ್ತ್ರೀಯರನ್ನ ರೆಸ್ಪೆಕ್ಟಬಲ್ ಮಾತಾಡಿಸಿ, ಅವ್ರನ್ನ ಯಾವುದೇ ರೀತಿಯಾದಂತಹ ಬೇರೆ ದೃಷ್ಟಿಯಿಂದ ದಯವಿಟ್ಟು ನೋಡಬೇಡಿ. ಅವ್ರನ್ನ ಯಾವುದೇ ಕಾರಣಕ್ಕೂ ಅವ್ರ ಬ ಜಾಸ್ತಿ ಇನ್ವಾಲ್ವ್ಮೆಂಟ್ ತಗೋಬೇಡಿ, ಅರ್ಥ ಆಯ್ತಾ? ಈ ಪರಿಹಾರ ಮಾಡಿಕೊಂಡು ನನಗೆ ಒಂದ್ಸಲ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಲೈವಲ್ಲಿ ಬಂದಾಗ ಮತ್ತೊಂದ್ಸಲ ಇದೆಲ್ಲ ಚೆನ್ನಾಗಾಯ್ತಪ್ಪ, ನಾನು ನೀವು ಹೇಳಿದೆಲ್ಲ ಮಾಡ್ಕೊಂಡು ಸರ್ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳಿದ್ಮೇಲೆ ನಾನು ಶುಕ್ರನಿಗೆ ಆ ಸ್ತ್ರೀಯರಿಂದ ತೊಂದರೆ ಆಗ್ದಂಗೆ ಏನು ಮಾಡಬೇಕು ಅಂತ ಮತ್ತೆ ನಾನು ಲೈವಲ್ಲೇ ಹೇಳ್ತೀನಿ, ಓಕೆನಾ? Don't worry. ಅಮಾತ್ಯಕಾರಕ Surya is well position. ನವಾಂಶದಲ್ಲಿ ನೀಚ ಆಗಿದ್ದಾರೆ ಅಮಾತ್ಯಕಾರಕ. ಇದೊಂದು ತಲೆನೋವು ನೋಡ್ರಿ, ಈ ಥರ ಇರಬಾರ್ದು ಕಾಂಬಿನೇಷನ್ನು. ಈ ಥರ ಇದ್ದಾಗ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗುತ್ತೆ. ಎಸ್ ಎಸ್ ಸರ್, ಜಾಬಲ್ಲಿ ತುಂಬ ಸ್ಟ್ರಗಲ್ ಇರುತ್ತೆ, ನೀವು ಕಷ್ಟ ಪಡಲೇಬೇಕು. ಮತ್ತೇನು ಮಾಡಬೇಕು ಸರ್ ನಾನು? ಆದಿತ್ಯ ಸ್ತೋತ್ರ ಪಾರಾಯಣ ಮಾಡ್ಕೊಳ್ಳಿ, ಸೂರ್ಯನಿಗೆ ಅರ್ಘ್ಯ ಕೊಡಿ, ಬಿಡಬಾರ್ದು. ಬೆಳಗ್ಗೆ ಐದುವರೆ ಆರು ಗಂಟೆ ಅಷ್ಟೊತ್ತಿಗೆ ಸೂರ್ಯನಿಗೆ ಅರ್ಘ್ಯ ಕೊಡ್ತಾ ಇರಬೇಕು. ಸಾಧ್ಯ ಆದರೆ ಈಶ್ವರನಿಗೆ ತಿಂಗಳಿಗೊಮ್ಮೆ ಆದರೂ ಭಾನುವಾರದ ದಿನ ಜಲಾಭಿಷೇಕ ಮಾಡಿಸಿ. ಜಲಾಭಿಷೇಕ ಅಂದರೆ ಗೊತ್ತಿರುತ್ತೆ, ಜಲಾಭಿಷೇಕ ಮಾಡಿಸಿ ಗೋಕರ್ಣ ಕ್ಷೇತ್ರಕ್ಕೆ ಹೋಗಿ ಒಂದು ಪಿತೃದೋಷ ನಿವಾರಣೆ ಮಾಡಿಸ್ಕೊಂಡ್ಬಿಟ್ಟು ಬನ್ನಿ, ಎಲ್ಲ ಸರಿ ಹೋಗುತ್ತೆ.
ನಾವು ಸರ್ ನಾವೇನು ಮಾಡಿದ್ರು ಕೂಡ ಪರಿಹಾರ ನಾವು ಮಾಡ್ಕೊತೀವಲ್ವಾ, ಕಾಯ ವಾಚ ಮನಸ್ಸ ಭಕ್ತಿಯಿಂದ ಮಾಡಿಕೊಂಡು ನಾವು ಮುಂದಕ್ಕೆ ಹೋಗ್ಬೇಕು. ಪೂಜೆ ಮಾಡಿದ ತಕ್ಷಣ, ಮಂತ್ರಗಳು ಹೇಳಿದ ತಕ್ಷಣ ನಿಮಗೆ ಕೋಟಿ ರೂಪಾಯಿ ಬಂದು ಬೀಳಲ್ಲ. ನಮ್ಮ ಮನಸ್ಸು ಶುದ್ಧ ಆಗುತ್ತೆ. ನಾವು ಹೋಗ್ತಕ್ಕಂಥ ದಾರಿಯನ್ನ ಬದ್ಲ ಬದಲು ಮಾಡ್ಕೊಂತೀವಿ. ಮಂತ್ರ ಹೇಳ್ತಕ್ಕಂಥ ಮಂತ್ರಗಳಿಂದ, ಮಾಡ್ತಕ್ಕಂಥ ಪೂಜೆಗಳಿಂದ ಆ ಕರ್ಮ ಅನ್ನೋದು ಕಳೀತಾ ಹೋಗುತ್ತೆ ಅಷ್ಟೇ. ಇದನ್ನ ತಿಳ್ಕೊಳ್ಳಿ. ಅಯ್ಯೋ ನಾನು ಎಷ್ಟು ಪೂಜೆ ಮಾಡಿದೆ ಸರ್, ಕೆಲವರೆಲ್ಲ ಫೋನ್ ಮಾಡಿ ಕೇಳ್ತಿರ್ತಾರೆ, ಸರ್ ನಾನು ಭಾಳ ಪೂಜೆ ಮಾಡಿಬಿಟ್ಟೆ, ನನಗೆ ಯಾವುದು ಒಳ್ಳೇದೇ ಆಗ್ತಿಲ್ಲ. ನೀವು ಅದನ್ನ ಪೂಜೆ ಮಾಡಿದೆ ಅಂತ ಹೇಳ್ಕೊಂತೀರಲ್ಲ, ಅಲ್ಲೇ ನೀವು ಇನ್ನೂ ಸ್ವಲ್ಪ ಕರ್ಮ ಜಾಸ್ತಿ ಮಾಡ್ಕೊಂತೀರ. ನೆನಪಲ್ಲಿ ಇಟ್ಕೊಳ್ಳಿ ಚೆನ್ನಾಗಿ. ಓಕೆ, ನೀವು ಲೈವಲ್ಲಿ ಯಾರು ಕರೆಕ್ಟಾಗಿ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. Okay, anyway Ganesh sir, all the best. Thank you, thank you so much.